ಕಿಲಾಡಿ ಆನೆ ಕಥೆ. ಒಂದು ದೊಡ್ಡ ಕಾಡಿನಲ್ಲಿ ಗಜೇಂದ್ರ ಎಂಬ ಆನೆ ಇತ್ತು. ಗಜೇಂದ್ರ ತನ್ನ ಬೃಹತ್ ಗಾತ್ರ, ಬಲ ಮತ್ತು ಬುದ್ಧಿವಂತಿಕೆಗೆ ಎಲ್ಲರಿಗೂ ಪ್ರಿಯವಾಗಿತ್ತು. ಆದರೆ ಅದಕ್ಕೆ ಒಂದು ವಿಶೇಷ ಗುಣವಿತ್ತು, ಕಿಲಾಡಿತನ. ಗಜೇಂದ್ರ ತನ್ನ ತಮಾಷೆಯ ಚೇಷ್ಟೆಗಳಿಂದ ಕಾಡಿನ ಪ್ರಾಣಿಗಳನ್ನು ಖುಷಿಪಡಿಸುತ್ತಿತ್ತು. ಆದರೆ ಒಂದು ದಿನ ಈ ಕಿಲಾಡಿತನವೇ ಅದನ್ನು ಒಂದು ಸಮಸ್ಯೆಯಲ್ಲಿ ಸಿಲುಕಿಸಿತು. ಕಾಡಿನ ಒಂದು ಕೊಂಡಿಯಲ್ಲಿ ದೊಡ್ಡ ಕೊಳವೊಂದಿತ್ತು. ಅದರಲ್ಲಿ ಸಿಂಗಾರದ ಮೀನುಗಳು, ಆಮೆಗಳು, ಕಪ್ಪೆಗಳು ವಾಸಿಸುತ್ತಿದ್ದವು. ಒಂದು ದಿನ ಗಜೇಂದ್ರ ಕೊಳದ ಬಳಿಗೆ ಬಂದು, ಇವತ್ತು ಯಾರಿಗಾದರೂ ಒಂದು ತಮಾಷೆ ಮಾಡಬೇಕು ಎಂದು ಯೋಚಿಸಿತು. ಕೊಳದಲ್ಲಿ ಕಪ್ಪೆಯಾದ ಕಿಂಗ್ ಕಪ್ಪೆ ತನ್ನ ಗುಂಗಿನಲ್ಲಿ ಗಾಯನ ಮಾಡುತ್ತಿತ್ತು. ಗಜೇಂದ್ರಕ್ಕೆ ಒಂದು ಐಡಿಯಾ ಹೊಳೆಯಿತು. ಅದು ತನ್ನ ಸೊಂಡಿಲಿನಿಂದ ಕೊಳದ ನೀರನ್ನು ಎತ್ತಿ ಕಿಂಗ್ ಕಪ್ಪೆಯ ಮೇಲೆ ಚಿಮ್ಮಿತು. ಕಿಂಗ್ ಕಪ್ಪೆ ಒದ್ದೆಯಾಗಿ, ಗಜೇಂದ್ರ, ಇದೇನಿದು ಎಂದು ಕೂಗಿತು. ಗಜೇಂದ್ರ ನಕ್ಕು, ಸ್ವಲ್ಪ ತಂಪಾಯಿತು ತಾನೇ ಎಂದು ತಮಾಷೆ ಮಾಡಿತು. ಆದರೆ ಕಿಂಗ್ ಕಪ್ಪೆಗೆ ಈ ತಮಾಷೆ ಇಷ್ಟವಾಗಲಿಲ್ಲ. ಅದು ತನ್ನ ಕಪ್ಪೆ ಸೈನ್ಯವನ್ನು ಕರೆದು ಗಜೇಂದ್ರನಿಗೆ ಒಂದು ಪಾಠ ಕಲಿಸಬೇಕು ಎಂದಿತು. ಕಪ್ಪೆಗಳು ಒಟ್ಟಾಗಿ ಒಂದು ಯೋಜನೆ ಹೆಣೆದವು. ಅವು ಕೊಳದ ಬಳಿ ಒಂದು ದೊಡ್ಡ ಕೊಂಡಿಯನ್ನು ಗುಂಡಿಯಾಗಿ ತೋಡಿ ಅದನ್ನು ಎಲೆಗಳಿಂದ ಮುಚ್ಚಿದವು. ಮೇಲಿಂದ ಒಂದು ರಸಭರಿತ ಹಣ್ಣನ್ನು ಇರಿಸಿದವು. ಗಜೇಂದ್ರನಿಗೆ ಆ ಹಣ್ಣಿನ ವಾಸನೆ ಬಂದಾಗ ಅದು ಓಡಿಬಂದು, ವಾ, ಉಚಿತ ತಿಂಡಿ ಎಂದು ಆ ಹಣ್ಣಿನತ್ತ ಧಾವಿಸಿತು. ಆದರೆ ಒಂದೇ ಕ್ಷಣದಲ್ಲಿ ಅದು ಗುಂಡಿಯಲ್ಲಿ ಬಿದ್ದು, ಓ, ಇದೇನಿದು ಎಂದು ಕೂಗಿತು. ಕಪ್ಪೆಗಳು ಗುಂಡಿಯ ಬಳಿಗೆ ಬಂದು, ಗಜೇಂದ್ರ, ನಿನ್ನ ಕಿಲಾಡಿತನಕ್ಕೆ ಇದು ಪಾಠ ಎಂದು ನಕ್ಕವು. ಗಜೇಂದ್ರಕ್ಕೆ ತನ್ನ ತಪ್ಪಿನ ಅರಿವಾಯಿತು. ಅದು ಕಿಂಗ್ ಕಪ್ಪೆಯ ಬಳಿ ಕ್ಷಮೆ ಕೇಳಿತು, ನಿನ್ನ ಗಾಯನಕ್ಕೆ ತೊಂದರೆ ಕೊಟ್ಟಿದ್ದಕ್ಕೆ ಕ್ಷಮಿಸು. ಇನ್ನು ಮುಂದೆ ಎಚ್ಚರಿಕೆಯಿಂದ ತಮಾಷೆ ಮಾಡುತ್ತೇನೆ. ಕಿಂಗ್ ಕಪ್ಪೆಯ ಹೃದಯ ಕರಗಿತು. ಅವನು ತನ್ನ ಸೈನ್ಯಕ್ಕೆ ಗಜೇಂದ್ರನನ್ನು ಗುಂಡಿಯಿಂದ ಮೇಲೆತ್ತಲು ಸಹಾಯ ಮಾಡುವಂತೆ ಹೇಳಿದನು. ಗಜೇಂದ್ರ ಗುಂಡಿಯಿಂದ ಹೊರಬಂದು ಕಿಂಗ್ ಕಪ್ಪೆಗೆ ಧನ್ಯವಾದ ಹೇಳಿತು. ಅದು ತನ್ನ ಕಿಲಾಡಿತನವನ್ನು ಒಳ್ಳೆಯ ರೀತಿಯಲ್ಲಿ ಬಳಸಲು ನಿರ್ಧರಿಸಿತು. ಒಂದು ದಿನ ಕಾಡಿನಲ್ಲಿ ದೊಡ್ಡ ಬರಗಾಲವಾಯಿತು. ಕೊಳದ ನೀರು ಒಣಗಿತು ಮತ್ತು ಕಪ್ಪೆಗಳಿಗೆ ವಾಸಿಸಲು ಜಾಗವಿಲ್ಲದಾಯಿತು. ಗಜೇಂದ್ರ ತನ್ನ ಬುದ್ಧಿವಂತಿಕೆಯನ್ನು ಬಳಸಿತು. ಅದು ತನ್ನ ದೊಡ್ಡ ಕಾಲುಗಳಿಂದ ಒಂದು ದೊಡ್ಡ ಗುಂಡಿಯನ್ನು ತೋಡಿತು ಮತ್ತು ಸೊಂಡಿಲಿಂದ ಹತ್ತಿರದ ನದಿಯಿಂದ ನೀರನ್ನು ತಂದು ತುಂಬಿತು. ಕಪ್ಪೆಗಳಿಗೆ ಹೊಸ ಮನೆ ಸಿಕ್ಕಿತು. ಕಿಂಗ್ ಕಪ್ಪೆ ಗಜೇಂದ್ರನನ್ನು ಹೊಗಳಿತು, ನೀನು ನಿಜವಾದ ಕಿಲಾಡಿ ಆನೆ. ನಿನ್ನ ತಮಾಷೆಯ ಜೊತೆಗೆ ನಿನ್ನ ಒಳ್ಳೆಯ ಮನಸ್ಸು ಕಾಡಿಗೆ ವರದಾನ. ಗಜೇಂದ್ರ ನಾಚಿಕೊಂಡು, ತಮಾಷೆಗಿಂತ ಸಹಾಯ ಮಾಡುವುದೇ ದೊಡ್ಡ ಕಿಲಾಡಿತನ ಎಂದಿತು. ಆ ದಿನದಿಂದ ಗಜೇಂದ್ರ ತನ್ನ ಕಿಲಾಡಿತನವನ್ನು ಎಲ್ಲರಿಗೂ ಸಹಾಯ ಮಾಡಲು ಬಳಸಿತು ಮತ್ತು ಕಾಡಿನ ಪ್ರಾಣಿಗಳೆಲ್ಲ ಒಟ್ಟಾಗಿ ಸಂತೋಷದಿಂದ ಬದುಕಿದವು. ಪಾಠ: ತಮಾಷೆಯ ಕಿಲಾಡಿತನ ಖುಷಿ ತರಬಹುದು, ಆದರೆ ಒಳ್ಳೆಯ ಮನಸ್ಸಿನಿಂದ ಮಾಡಿದ ಕೆಲಸ ಎಲ್ಲರಿಗೂ ಒಳಿತನ್ನು ತರುತ್ತದೆ.